ಮೊನ್ನೆ ಇತ್ತೀಚೆಗೆ ಹಲವಾರು ಘಟನೆಗಳು ಇಲ್ಲಿ ನಡೆದಿದೆ ಅಂತ ನೀವು ಹೇಳ್ತೀರಿ. ಮೊನ್ನೆ ಅಷ್ಟೇ ಕೊಳತಮಜಲ್ನಲ್ಲಿ ಒಂದು ಕೊಲೆ ನಡೆದಿದೆ. ಆ ಕೊಲೆ ನಡೆದ ಮೇಲೆ ಇಲ್ಲಿ ನಮ್ಮ ಪಕ್ಷದೆಲ್ಲ ಕಾರ್ಯಕರ್ತರು, ಅದೇ ರೀತಿ ಅಲ್ಲೇ ಅನೇಕ ಮಂದಿ ನಾಯಕರು ಈಗ ನಿನ್ನೆಯಿಂದ ಪಕ್ಷದ ನಾಯಕತ್ವದ ವಿರುದ್ಧ, ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದಾರೆ ಅಂತ ಕೆಲವರನ್ನು ನೀವು ಹೇಳ್ತಾ ಇದ್ದೀರಿ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಹೇಳಬೇಕಾದ್ರೆ, ಕೊಲೆ ನಡೆದ ಆ ನೋವು ಪ್ರತಿಯೊಬ್ಬರಿಗೂ ಇದೆ. ಅವನೊಬ್ಬ ಅಮಾಯಕ ವ್ಯಕ್ತಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಒಬ್ಬ ದುಡಿಮೆ ನಡೆಸುವಂತಹ, ದುಡಿದು ಹೊಟ್ಟೆ ತುಂಬಿಸುವಂತಹ ವ್ಯಕ್ತಿಯನ್ನು, ರೌಡಿಸಮ್ ಇತಿಹಾಸ ಇಲ್ಲದಂಥ ವ್ಯಕ್ತಿ, ಅವನನ್ನು ಕೊಂದಿರುವಾಗ ಎಲ್ರಿಗೂ ನೋವಾಗ್ತಾ ಇದೆ. ಅದು ಎಲ್ಲ ಧರ್ಮದವರಿಗೂ, ಎಲ್ಲ ಜಾತಿಯವರಿಗೂ ಆ ಬೇಸರ ಖಂಡಿತವಾಗಿಯೂ ಆಗಿದೆ. ಈ ಕೊಲೆ ಮಾತ್ರ ಅಲ್ಲ, ಇದಕ್ಕಿಂತ ಮೊದಲು ಮೊನ್ನೆ ಸುಹಾಸ್ ಶೆಟ್ಟಿ ಕೊಲೆ ನಡೆದಿದೆ. ಆ ಕೊಲೆ ನಡೆದ ಮೇಲೂ ಅನೇಕ ಕಡೆಗಳಲ್ಲಿ ಕೊಲೆ ಯತ್ನಗಳು ನಡೆದಿದೆ. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಮೊತ್ತದಲ್ಲಿ ಹೇಳಬೇಕಾದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಈಗ ಎಲ್ಲರೂ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಉದ್ಭವ ಆಗಿದೆ. ಇದು ಸರ್ಕಾರ ಎಷ್ಟೇ ಈ ಇಲ್ಲಿ ಅಧಿಕಾರಿಗಳಿಗೆ ಹೇಳಿದರೂ ಕೂಡ ಇದು ಒಂದು ರೀತಿ ಮತ್ತೆ ಕಂಟ್ರೋಲ್ಗೆ ಬರುವಂಥ ಕಾಣ್ತಾ ಇಲ್ಲ. ಅಂದ ಅಂತಹ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಇಲ್ಲಿ ಉದ್ಯಮಿಗಳು ಉದ್ದಿಮೆ ನಡೆಸುವುದು ಮತ್ತು ಕೆಲಸಕ್ಕೆ ಹೋಗುವಂತಹ ಜನರು ಕೆಲಸಕ್ಕೆ ಹೋಗ್ಲಿಕ್ಕೆ ಕೂಡ ರಾತ್ರಿ ಆಗುವುದಕ್ಕಿಂತ ಮೊದಲೇ ಊರು ಬಿಟ್ಟು, ಇಲ್ಲಿ ಕೆಲಸ ಬಿಟ್ಟು ಮನೆಗೆ ತಲುಪುವಂಥ ಒಂದು ಭಯ ಭಯಭೀತರಾಗಿರ್ತಕ್ಕಂಥ ವಾತಾವರಣದಲ್ಲಿ ಬದುಕಬೇಕಾಗಿದೆ. ಹೀಗಿರುವಾಗ ನಾವೆಲ್ಲರೂ ಸೇರಿಕೊಂಡು, ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಸೇರಿಕೊಂಡು, ಅದೇ ರೀತಿ ಸರ್ಕಾರದೊಂದಿಗೆ ಇದ್ದುಕೊಂಡು, ಸರ್ಕಾರ ಕೂಡ ನಮ್ಮೊಂದಿಗೆ ಇದ್ದುಕೊಂಡು ಈ ಕಾನೂನು ಸುವ್ಯವಸ್ಥೆಯನ್ನು ನಾವು ಕಾಪಾಡ್ತಕ್ಕಂಥ ಕೆಲಸ ಮಾಡಬೇಕಾದ್ದು ಭಾಳ ಮುಖ್ಯ. ಈ ಮಧ್ಯದಲ್ಲಿ ನಿನ್ನೆ ಕಾಂಗ್ರೆಸ್ ಪಕ್ಷದವರು ಸಂಪೂರ್ಣವಾಗಿ ಕಾರ್ಯಕರ್ತರು ಎಲ್ಲರೂ ರಾಜೀನಾಮೆ ಕೊಡ್ತಾರಂತ ಹೇಳಿದ್ದಾರೆ. ಅದು ಸಂಪೂರ್ಣ ಸುಳ್ಳು. ನಾವು ಕಾರ್ಯಕರ್ತರು, ನಾನು ಕೂಡ ಸೇರಿ ನಾವು ಬಹಳ ಮನನೊಂದಿದ್ದೇನೆ ಸರ್ಕಾರದ ನಡೆ ಅಂತ ನಾನು ಹೇಳ್ತಾ ಇದ್ದೇನೆ. ಆದರೆ ನಿಜವಾಗಿ ಹೇಳಬೇಕಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೈಗೊಂಡಿರ್ತಕ್ಕಂಥ ಕ್ರಮದ ಬಗ್ಗೆ ಸಂಪೂರ್ಣವಾಗಿ ಸಂತೋಷ ಇಲ್ಲ. ಕಾರಣ, ಮೊನ್ನೆ ಎಲ್ಲರ ಎಲ್ಲರೂ ಹೇಳುವ ಹಾಗೆ ಬಜ್ಪೆಯಲ್ಲಿ ಒಂದು ಸಭೆ ನಡೆದಿತ್ತು. ಆ ಸಭೆಯಲ್ಲಿ ನಾವು ಕೊಲ್ತೇವೆ, ಕಡಿತೇವೆ ಮತ್ತು ಬೇಡದ ರೀತಿಯೆಲ್ಲ ಮಾತುಗಳನ್ನು ಆಡಿದ್ದಾರೆ. ಇದನ್ನು ಕೇಳಿದ ಮೇಲೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಜನತೆ ಕೂಡ ಒಂದು ರೀತಿ ಭಯಭೀತರಾಗಿದ್ದುಕೊಂಡು ಬದುಕುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ವಾ? ಗೊತ್ತಿರ್ತಕ್ಕಂಥ ವಿಷಯ. ಆಗ ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಕ್ರಮ ಕೈಗೊಳ್ಳಬೇಕಾಗಿತ್ತು ಅನ್ನೋದನ್ನು ನಾವು ಹೇಳಬೇಕಾಗಿಲ್ಲ, ಅಧಿಕಾರಿಗಳಿಗೆ ಗೊತ್ತಿದೆ. ಮುಂಜಾಗರೂಕತಾ ಕ್ರಮವಾಗಿ ಎಲ್ಲ ರೀತಿಯಲ್ಲೂ ಕೂಡ ಅವರು ಕೂಡ ತಯಾರಿ ಮಾಡಬೇಕಾಗಿತ್ತು. ಇದು ಮಾಡ ಮಾಡದೇ ಇರುವುದರಿಂದಾಗಿ ಅದರ ವೈಫಲ್ಯ ಅವರು ವಿಫಲರಾಗಿರುವ ಕಾರಣದಿಂದಾಗಿ ಇವತ್ತು ಮೊನ್ನೆ ಕೊಲೆ ನಡೆದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಕಾರ್ಯಕರ್ತರು ನಮ್ಮ ನಾಯಕರೊಂದಿಗೆ ಸರ್ಕಾರದೊಂದಿಗೆ ಕೆಲವು ಬೇಡಿಕೆಗಳನ್ನು ನಿನ್ನೆ ಇಟ್ಟಿದ್ದಾರೆ. ಆ ಬೇಡಿಕೆಗೆ ಒಂದು ವೇಳೆ ಸ್ಪಂದನೆ ಅವರು ಕೊಡುವುದಿಲ್ಲ ಅಂತಂದರೆ ನಾವು ಪಕ್ಷಕ್ಕೆ ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀವಿ ಅಂತ ಎಲ್ಲರೂ ನಾವು ಒಗ್ಗಟ್ಟಿನಿಂದ ನಿನ್ನೆ ಪಕ್ಷದ ಕಾರ್ಯಕರ್ತರು ನಾಯಕರೊಂದಿಗೆ ಬೇಡಿಕೆ ಇಟ್ಟಿದ್ದಾರೆ. ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದ ಸಾಹುಲ್ ಹಮೀದ್ರವರು, ಎಂ ಎಸ್ ಮೊಹಮ್ಮದ್ರವರು, ಅನೇಕ ಮಂದಿ ಇತರ ನಾಯಕರೆಲ್ಲ ಸೇರಿಕೊಂಡು ನಾವು ಈ ಸಭೆಯಲ್ಲಿ ಒಂದು ಇವತ್ತು ಸಂಜೆ ಮಧ್ಯಾಹ್ನ ಮೇಲೆ ನಾವು ಇವತ್ತೊಂದು ಖಾಸಗಿ ಹಾಲ್ನಲ್ಲಿ ಸಭಾಂಗಣದಲ್ಲಿ ಒಂದು ಸಭೆ ನಡೆಸಿಕೊಂಡು ತೀರ್ಮಾನ ಮಾಡ್ತೀವಿ ಅಂತ ನಿನ್ನೆ ನಿರ್ಣಯ ಕೈಗೊಂಡಿದ್ದೇವೆ. ಆದರೆ ಇವತ್ತು ನಾವು ಭಾಳ ಸಂತೋಷದಿಂದ ನಾವು ನಮ್ಮ ಬೇಡಿಕೆ ಈ ಒಗ್ಗಟ್ಟಿನಲ್ಲಿ ಪಕ್ಷದ ಕಾರ್ಯಕರ್ತರ ಬೇಡಿಕೆ ಏನಿದೆ ಇದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಸರ್ಕಾರ ಇಂದು ಮಧ್ಯಾಹ್ನಕ್ಕಿಂತ ಮೊದಲು ಇವತ್ತು ಬೆಳಿಗ್ಗೆನೆ ಮಾನ್ಯ ಮುಖ್ಯಮಂತ್ರಿಗಳು, ಅದೇ ರೀತಿ ಅಲ್ಪಸಂಖ್ಯಾತರ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ರವರು ಮತ್ತು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಂಥ ಸನ್ಮಾನ್ಯ ನಸೀರ್ ಅಹಮದ್ರವರು ಇವರೆಲ್ಲರ ಜೊತೆ ಸೇರಿಕೊಂಡು ಪಕ್ಷದ ಹಿರಿಯ ನಾಯಕರು, ಅಲ್ಪ ಕರ್ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯವರು ಆಗಿರ್ತಕ್ಕಂಥ ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರಾದ ಬಿ ಕೆ ಹರಿಪ್ರಸಾದ್ ರವರನ್ನ ವೈಯಕ್ತಿಕವಾಗಿ ಖಾಸಗಿಯಾಗಿ ಇವರು ಭೇಟಿ ಮಾಡಿ ಒಂದು ತೀರ್ಮಾನವನ್ನು ಕೈಗೊಂಡಿದ್ದಾರಂತ ಇದೀಗಾಗಲೇ ನಮಗೆ ಅಲ್ಲಿಂದ ಒಂದು ಮೆಸೇಜ್ ಬಂದಿದೆ. ಅದೇ ರೀತಿ ಮಾಧ್ಯಮದ ಮುಖಾಂತರವೂ ಎಲ್ಲರಿಗೆ ತಿಳಿಸ್ತಾ ಇದ್ದಾರೆ. ಅವರ ನಿರ್ಧಾರ ಏನಂತ ಹೇಳ್ಕೊಂಡು ಹೇಳಿದರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಶೀಘ್ರದಲ್ಲೇ ಇಮಿಡಿಯೇಟಾಗಿ ಇವತ್ತು ಅಥವಾ ನಾಳೆ ಒಳಗೆ ಮೇಜರ್ ಸರ್ಜರಿ ಮಾಡ್ತಾ ಇದ್ದಾರೆ. ಏನು ನಮ್ಮ ಬೇಡಿಕೆ ಇದೆ, ಪ್ರಮುಖವಾದ ಬೇಡಿಕೆ, ಪಕ್ಷದ ನಾಯಕರ ಬೇಡಿಕೆ, ಅದಕ್ಕೆ ಅವರು ಮನ್ನಣೆಯನ್ನು ಕೊಟ್ಟಿದ್ದಾರೆ. ಇದು ನಮಗೆ ಸಂತೃಪ್ತಿ ತಂದಿದೆ ಸ್ವಲ್ಪ ಮಟ್ಟಿಗೆ. ಆದರೆ ಇನ್ನೂ ಕೆಲವು ಬೇಡಿಕೆಗಳಿದೆ. ಅದಕ್ಕೆ ಸರ್ಕಾರ, ಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ಮತ್ತು ನಾಯಕರನ್ನು ಇವರು ಗಂಭೀರವಾಗಿ ಪರಿಗಣಿಸಿ ಈಗ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ರವ್ರ ಜೊತೆಗೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರು, ಮಾಜಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಸಾಹೇಬ್ರನ್ನ ವಿಶೇಷವಾಗಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ಇಲ್ಲಿಯ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಬೇಕಾದರೆ ಏನು ಕ್ರಮ ಕೈಗೊಳ್ಳಬೇಕಾಗಿದೆ, ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಸಂಜೆ ಅಥವಾ ನಾಳೆ ಬೆಳಗ್ಗೆ ಒಳಗಾಗಿ ಮಂಗಳೂರಿಗೆ ಬರಲಿಕ್ಕಿದ್ದಾರೆ ಅಂತ ಅನ್ನುವಂಥ ಒಂದು ಸಂದೇಶ ಕೂಡ ನಮಗೆ ಬಂದೊದಗಿದೆ. ಆದ್ದರಿಂದಾಗಿ ನಾವು ಈಗ ಮಧ್ಯಾಹ್ನ ಮೇಲೆ ಏನು ಕಾರ್ಯಕರ್ತರೆಲ್ಲ ಸೇರಲಿಕ್ಕಿದ್ದೇವೆ, ನಾವು ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು ಅನ್ನೋದರ ಬಗ್ಗೆ ಈಗ ನಾವು ಇನ್ನಷ್ಟೇ ನಿರ್ಧಾರ ಮಾಡ್ತೀವಿ. ನಾನು ಯು ಬಿ ಸಲೀಂ, ನಾನು ಕೆ ಪಿ ಸಿ ಸಿ ಅಲ್ಪಸಂಖ್ಯಾತ ಘಟಕದ ಕರಾವಳಿ ವಿಭಾಗದ ಮಾಜಿ ಅಧ್ಯಕ್ಷ.
ಎಷ್ಟು ಮಂದಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಸರ್?
ಈಗ ಇನ್ನೂ ಗೊತ್ತಿಲ್ಲ. ನಾವು ಸರಿಸುಮಾರು ಇದೀಗಾಗಲೇ ನಮಗೆ ತಿಳಿದಿರುವ ಹಾಗೆ ಒಂದು ನೂರೈವತ್ತು ಜನ ಜಿಲ್ಲೆಯಿಂದ ವಿವಿಧ ಹುದ್ದೆಗಳಲ್ಲಿರುವವರು ರಾಜೀನಾಮೆ ಕೊಡಲಿಕ್ಕೆ ಅವರು ಅವರ ಇಚ್ಛೆಯನ್ನು ಪ್ರಕಟಿಸಿದ್ದಾರೆ. ಆದರೆ ಮಧ್ಯಾಹ್ನ ಮೇಲೆ ನಾವೀಗ ಸಭೆ ಸೇರಿ ಏನು ಮಾಡಬೇಕು ಅನ್ನೋದನ್ನು ನಾವು ತಿಳಿಸ್ತೇವೆ ತಿಳಿ ಆದಮೇಲೆ. ಕಾರಣ ಈಗ ನಮ್ಮ ಬೇಡಿಕೆ, ಮೂಲತಃ ಬೇಡಿಕೆ ಏನಿದೆ, ನಮ್ಮ ಕಾರ್ಯಕರ್ತರ ಬೇಡಿಕೆ, ಆ ಕಾರ್ಯಕರ್ತರ ಬೇಡಿಕೆಗೆ ಸರ್ಕಾರ ಸ್ಪಂದನೆ ಕೊಟ್ಟಿದೆ ಇವತ್ತು ಅನ್ನುವಂಥ ಒಂದು ಸಂತೋಷ ಇದೆ. ಆದ್ದರಿಂದಾಗಿ ನಾವು ಮಧ್ಯಾಹ್ನ ಮೇಲೆ ಸಭೆ ನಡೆಸ್ಕೊಂಡು ಮುಂದಿನ ಕ್ರಮ ನಾವು ತಿಳಿಸ್ಕೊ ತಿಳಿಸ್ತೇವೆ ನಿಮಗೆ.
ಸರ್, ರಾಜ್ಯದಲ್ಲಿ ಇರುವುದು ನಿಮ್ಮದೇ ಸರ್ಕಾರ.
ಯೂಶಲಿ ಹೇಗೆ ಅಂತ ಹೇಳ್ಕೊಂಡು, this is a machinery. ಈ ಫಂಕ್ಷನಿಂಗ್, ಸರ್ಕಾರದ ಫಂಕ್ಷನಿಂಗ್ ಹೇಗೆ ಅಂದರೆ ಒಂದು ಮಿಷಿನರಿ. ಅದು ಸರ್ಕಾರ ಅಲ್ಲಿ ಕೂತು ಇಲಾಖೆಗೆ ಅವರು ಮಾರ್ಗದರ್ಶನವನ್ನು ನೀಡ್ಕೊಳ್ಬೋದು. ಮುಖ್ಯಮಂತ್ರಿಗಳು ಎಲ್ಲದಕ್ಕೂ ಹಸ್ತ ಹಸ್ತಕ್ಷೇಪ ಮಾಡಲಿಕ್ಕೆ ಆಗುವುದಿಲ್ಲ. ಎಲ್ಲ ಪೋರ್ಟ್ಫೋಲಿಯೋಗೆ ಸಂಬಂಧಪಟ್ಟ ಮಂತ್ರಿಗಳಿರ್ತಾರೆ. ಮಂತ್ರಿಗಳು, ಈ ಗೃಹ ಮಂತ್ರಿಗಳು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಇದರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಿರ್ದೇಶನವನ್ನು ನೀಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಮಾಡಬೇಕಂತ ಹೇಳ್ಕೊಂಡು ಕಾನೂನು ಕ್ರಮ, ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೋಸ್ಕರ. ಆದರೆ ಕೆಲವೊಮ್ಮೆ ಅಧಿಕಾರಿಗಳ ವೈಫಲ್ಯದಿಂದಾಗಿ ಕೆಲವೊಮ್ಮೆ ಇಂತಹ ಸಂಭವ ಸಂಭವಿಸ್ತಾ ಇದೆ ಇಲ್ಲಿ. ಕಾರಣದ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ವೈಷಮ್ಯದ ರಾಜಕಾರಣದಿಂದಾಗಿ ಇಲ್ಲಿ ರಕ್ಷಣೆ ಪಡಬೇಕಾದ್ರೆ ಪೊಲೀಸ್ ಇಲಾಖೆ ಸ್ವಲ್ಪ ಹೆಚ್ಚು ಮುತುವರ್ಜಿ ವಹಿಸಿಕೊಂಡು ಇಲ್ಲಿ ಕೆಲಸ ಮಾಡಬೇಕಾಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಆದ್ದರಿಂದಾಗಿ ಸರ್ಕಾರ ಇದನ್ನೇ ಮನಗೊಂಡು ಈಗ ಈ ಕ್ರಮ ಕೈಗೊಂಡಿದೆ. ಅದನ್ನು ಸ್ವಲ್ಪ ಮಟ್ಟಿಗೆ ನಮಗೆ ಸಂತೋಷ ಇದೆ. ಮತ್ತು ನೀವು ಕೇಳ್ತೀರಿ ಮರಣದ ವಿಷಯ ಮತ್ತು ವಾಟ್ಸಪ್ ಮಾ ಇದು ನಮ್ಮ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇದೆ ಕಾಂಗ್ರೆಸ್ ಪಕ್ಷ, ನೀವು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಬೇಕು ಅಂತ ಹೇಳ್ಕೊಂಡು. ನೋಡಿ ಸ್ವಾಮಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ನಾಯಕರು ರಾಜೀನಾಮೆ ಕೊಡಬೇಕಂತ ಹೇಳ್ಕೊಂಡು ಯಾರು ಈ ಸಾಮಾಜಿಕ ಜಾಲತಾಣದಲ್ಲಿ ತಾಣಗಳಲ್ಲಿ ಹಾಕ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಯಾರಾದರೂ ಆಲೋಚನೆ ಮಾಡ್ತಾ ಇಲ್ಲ, ಅದನ್ನು ಸರಿಯಾಗಿ ನೋಡ್ತಾ ಇಲ್ಲ. ಈಗ ನೋಡಿದವರೆಲ್ಲ ನಿನ್ನೆ ಸಂಜೆಯಿಂದ ನಮಗೆ ಹೇಳ್ತಾ ಇದ್ದಾರೆ, ನಮ್ಮ ಪಕ್ಷದ ಕಾರ್ಯಕರ್ತರು ನಾಯಕರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ಕೊಂಡು ಬೇರೆ ಪಕ್ಷದವರು ನಮ್ಮ ಮೇಲೆ ಒತ್ತಡ ಹಾಕುವುದು. ಕಾಂಗ್ರೆಸ್ನವರಲ್ಲ, ಬೇರೆ ಪಕ್ಷದವರು ಸಾಮಾಜಿಕ ಜಾಲತಾಣಗಳಲ್ಲಿ ಒತ್ತಡ ಒತ್ತಡದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ಬಿಡಬೇಡಿ ಅಂತ. ಆಯಿತಾ. ಇನ್ನೊಂದು ಕಡೆ ಮೊನ್ನೆ ಮರಣ ಸಂಭವಿಸಿತು. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಾಯಕರು ಎಲ್ಲರೂ ಸ ಸಮಾಜದ ಎಲ್ಲ ಧರ್ಮ ಮತ್ತು ಎಲ್ಲ ವರ್ಗದ ಜನರೊಂದಿಗೆ ನಿಂತಿದ್ದಾರೆ. ಮೊನ್ನೆ ಮರಣ ನಡೆಯಿತು, ಇಲ್ಲಿ ಕೊಲೆ ನಡೆಯಿತು. ಆ ಸಂದರ್ಭದಲ್ಲಿ ಇವರ ಮರಣ ತಗೊಂಡು ಹೋದ ಮೇಲೂ ಕೂಡ ಮರಣ ಮನೆಗೆ ತಲುಪುವವರೆಗೂ ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ಇದ್ಕೊಂಡೇ ಕೆಲಸ ಮಾಡಿದ್ದಾರೆ ಮೊನ್ನೆ. ಅಲ್ಲಿ ರಾಜಕೀಯ ಲಾಭಕ್ಕೋಸ್ಕರ ಅಂತ ನಿಯತ್ತನ್ನು ಇಟ್ಕೊಂಡು ನಾವು ಮಾಡಿರೋದಲ್ಲ, ಎಲ್ಲೂ ಕೂಡ ನಾವು ಕಾಂಗ್ರೆಸ್ ಕಾರ್ಯಕರ್ತನ ಮಾಡ್ತೀವಿ ಅಂತ ಹೇಳಿದ್ದಲ್ಲ, ಆಯಿತಾ. ಎಷ್ಟರವರೆಗೆ ಅಂದರೆ ಮರಣ ಇಟ್ಟು ಅಲ್ಲಿ ಒಂದು ಸೈನ್ ಹಾಕಬೇಕಾದ್ರೆ ಅಲ್ಲಿ ಯಾರು ಹೋಗಿದ್ದಂತ ನೀವು ಆಸ್ಪತ್ರೆಯವರೊಂದಿಗೆ ಮತ್ತು ಡಿಪ್ ಇಲಾಖೆಯೊಂದಿಗೆ ಕೇಳಿದ್ರೆ ಗೊತ್ತಾಗ್ತದೆ ಯಾರಿದು, ಯಾರೆಲ್ಲ ಇದ್ರು ಅಂತ ಹೇಳ್ಕೊಂಡು. ನಾವು ಯಾವುದಕ್ಕೂ ಹಿಂಜರಿಲಿಲ್ಲ ಅಲ್ಲಿ ಕೆಲಸ ಮಾಡೋದ್ರಲ್ಲಿ. ಮತ್ತು ಅಪವಾದ, ಟೀಕೆ, ಟಿಪ್ಪಣಿ ರಾಜಕೀಯದಲ್ಲಿ ಸ್ವಾಭಾವಿಕ. ಅಧಿಕಾರದಲ್ಲಿರುವಾಗ ಅಧಿಕಾರದಲ್ಲಿರುವ ಪಕ್ಷದ ವಿರುದ್ಧ ಕೂಡ ಟೀಕೆ ಮಾಡೋದು ಸ್ವಾಭಾವಿಕ. ಇಂಥ ಸಂದರ್ಭದಲ್ಲಿ ನಾವು ಕೂಡ ಬಹಳ ಆಲೋಚನೆ ಮಾಡಿಕೊಂಡು ಹೆಜ್ಜೆಯನ್ನು ಇಟ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ, ಆಯಿತಾ. ಮತ್ತು ವಿರೋಧಿಗಳ ನಾವು ವಿರೋಧಿಗಳಿಗೆ ಆಹಾರವಾಗುವುದು ಬೇಡ ಅಂತ ನಾವು ಕೂಡ ತೀರ್ಮಾನ ಮಾಡಿದ್ದೇವೆ ಇವತ್ತು. ಕಾರಣ ನಿರಂತರವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಬೇರೆ ಪಕ್ಷದವರು ಒತ್ತಡ ಹಾಕೋದು, ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂತ ಹೇಳ್ಕೊಂಡು. ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ನಾಯಕರು ಏನು ತೀರ್ಮಾನ ಕೈಗೊಳ್ಳಬೇಕು ಅಂತ ಹೇಳ್ಕೊಂಡು ನಮ್ಮ ಪಕ್ಷದ ನಾಯಕರು ಮತ್ತು ಕೈ ಕಾರ್ಯಕರ್ತರು ತೀರ್ಮಾನ ಮಾಡ್ತಾರೆ. ಎಸ್, ಉದಾಹರಣೆಗೆ ನಾವು ಅಧಿಕಾರದಲ್ಲಿ ಇದ್ದರೆ ಅಲ್ಪಸಂಖ್ಯಾತರಿಗೆ ವಿಶೇಷವಾಗಿ ಎಲ್ಲ ಸಮುದಾಯದವರಿಗೂ ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿದ್ದಾಗ ಯಾವ ರೀತಿಯ ಸಹಾಯ ಮತ್ತು ಅವರಿಗೆ ಸಹಕಾರ ಸರ್ಕಾರದ ವತಿಯಿಂದ ಬರ್ತದೆ ಅಂದ್ಕೊಂಡು ಹೇಳಿದರೆ, ಉದಾಹರಣೆಗೆ ಮಂಗಳೂರಿನಲ್ಲಿ ಗೋಲಿಬಾರ್ ನಡೆದಿತ್ತು, ಎರಡು ಯುವಕರು ಪ್ರಾಣ ಕಳ್ಕೊಂಡ್ರು. ಅಂಥ ಸಂದರ್ಭದಲ್ಲಿ ಸ ರಾಜ್ಯ ಸರ್ಕಾರ ಬಿ ಜೆ ಪಿ ನಡೆಸ್ತಾ ಇತ್ತು. ಮಾನ್ಯ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಯಡಿಯೂರಪ್ಪರವರಿದ್ದರು. ಮಂಗಳೂರಿಗೆ ಬರ್ತಾರೆ, ಇಲ್ಲಿ ಅಧಿಕಾರಿಗಳನ್ನ ಭೇಟಿ ಮಾಡ್ತಾರೆ, ಮತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಮತ್ತು ಅವರ ನಾಯಕರು ಕೂಡ ಹೇಳಿ ಸೇರಿಕೊಂಡು ಇಲ್ಲಿ ಅವರಿಗೆ ಒಂದು ಮೊತ್ತವನ್ನು ಘೋಷಣೆ ಮಾಡ್ತಾರೆ, ಸರ್ಕಾರದ ವತಿಯಿಂದ ಕೊಡ್ತೇವೆ ಅಂತ ಹೇಳ್ಕೊಂಡು. ಇಲ್ಲಿಂದ ಮಾನ್ಯ ಮುಖ್ಯಮಂತ್ರಿಗಳು ಅಂದು ಸಂಜೆ ಬೆಂಗಳೂರಿಗೆ ಹೋದ ತಕ್ಷಣ ಮಾರನೇ ದಿವಸ ಬೆಳಗ್ಗೆ ಬರ್ತದೆ, ಘೋಷಣೆ ಮಾಡಿರ್ತಕ್ಕಂಥ ದುಡ್ಡು ಕೊಡಲಿಕ್ಕೆ ಆಗೋದಿಲ್ಲ, ನಾವು ಕೊಡೋದಿಲ್ಲ ಅಂತ ಹೇಳ್ತಾರೆ. ಸ್ವಾಮಿ, ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಕೂತ ತಕ್ಷಣವೇ ನಾವು ಸರ್ಕಾರದ ವತಿಯಿಂದ ಆ ಘೋಷಣೆ ಮಾಡಿರ್ತಕ್ಕಂತಹ ಮೊತ್ತ ಏನಿದೆ ಈ ಇಬ್ಬರಿಗೂ ಕಾಂಗ್ರೆಸ್ ಪಕ್ಷ ತಂದು ಕೊಟ್ಟಿದೆ. ಇಲ್ಲ ಅಂತ ನಾವು ಅಲ್ಲಿಗಲ್ಲಿಕ್ಕೆ ಸಾಧ್ಯವಿಲ್ಲ, ಆಯಿತಾ? ಅದು ಈಗ ಮೊತ್ತ ಕೊಟ್ಟ ತಕ್ಷಣ ನಮ್ಮ ಪ್ರಾಣ ಮತ್ತೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಜಾತಿಯ ಧರ್ಮದವನಿರಲಿ, ಆಯಿತಾ? ಆದರೆ ಆ ಕುಟುಂಬಕ್ಕೆ ಒಂದು ಸಹಾಯ ಆಗ್ತದೆ ಅಂತ ಅನ್ನೋ ಒಂದು ಕನಿಷ್ಠ ನಮ್ಮಲ್ಲಿ ಏನು ಅವರ ಕುಟುಂಬದ ಬಗ್ಗೆ ಅನಿಸಿಕೆ ನಮ್ಮಲ್ಲಿ ಇದೆ, ಆಯಿತಾ? ಅವರ ನೋವಿಗೆ ಸ್ಪಂದನೆ ಸ ಕನಿಷ್ಠ ಪಕ್ಷ ಅಷ್ಟಾದರೂ ಮಾಡಬೇಕು ಅನ್ನೋಂತಿದೆ. ಈಗ ಯಾರ್ಯಾರು ಯಾವ್ಯಾವ ಸಂದರ್ಭದಲ್ಲಿ ಕೋಮು ದ್ವೇಷದಿಂದ ಬಲಿಯಾಗಿದ್ದಾರೆ ಅವರಿಗೆಲ್ಲರಿಗೂ ಸರ್ಕಾರದ ವತಿಯಿಂದ ಮಾಡುವ ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ನಮಗೆ ಅಲ್ಪಸಂಖ್ಯಾತರಿಗೆ ವಿಶೇಷವಾಗಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯರವರು ಎಲ್ಲರನ್ನ ಸಮಾನವಾಗಿ ನೋಡಬೇಕು ಅನ್ನುವ ದೃಷ್ಟಿಯಿಂದ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡೋದ್ರಲ್ಲಿ ಯಾವತ್ತೂ ಅವರು ಹಿಂದೇಟು ಹಾಕಿದವರಲ್ಲ. ಅವರನ್ನು ಒಂದು ಕಡೆ ಬಿ ಜೆ ಪಿಯವರು ಟೀಕೆ ಮಾಡ್ತಾ ಇದ್ದಾರೆ, ಸಂಘ ಪರಿವಾರ ಮತ್ತು ಬಿ ಜೆ ಪಿ ನಿರಂತರವಾಗಿ ಟೀಕೆ ಮಾಡ್ತಾ ಇದ್ದಾರೆ, ಆಯಿತಾ? ಇನ್ನೊಂದು ಕಡೆ ನಾವು ಕೂಡ ಟೀಕೆ, ಇನ್ನೊಂದು ಕಡೆ ಎಸ್ ಡಿ ಪಿಯವರು ಕೂಡ ಟೀಕೆ ಮಾಡ್ತಾರೆ. ಹಾಗಾದರೆ ನೀವೇ ಹೇಳಿ, ನಮ್ಮ ಈ ಮುಖ್ಯಮಂತ್ರಿಗಳನ್ನ ಈ ರೀತಿ ಟೀಕೆ ಮಾಡಿದರೆ ಈ ನಮ್ಮ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಮತ್ತು ನಾಯಕರು ಹೇಗೆ ನಮ್ಮೊಂದಿಗೆ ನಿಲ್ಲಲಿಕ್ಕೆ ಬರ್ಬೋದು ಅನ್ನೋದು ಕೂಡ ಒಂದು ಪ್ರಶ್ನೆ ಜನರಲ್ಲಿ ಇರ್ತದೆ, ಈ ನಾಯಕರಲ್ಲಿ ಕೂಡ. ಆದ್ದರಿಂದಾಗಿ ನಾವು ಅವರು ನಿರಂತರವಾಗಿ ಮಾಡ್ತಾ ಬಂದಿರತಕ್ಕಂತಹ ಈ ನಮಗೆ ಸಹಾಯ ಏನಿದೆ ಅದನ್ನು ಕೂಡ ನಾವು ಅಲ್ಲಿಗಲ್ಲಿಗಲಿಕ್ಕೆ ಸಾಧ್ಯವಿಲ್ಲ, ಗೊತ್ತಾಗಿಲ್ವಾ? ಮತ್ತು ನಮಗೆ ಎಲ್ಲದಕ್ಕಿಂತ ಮೊತ್ತ ಮೊದಲನೇದು ಬೇಕಾಗಿರೋದು ರಕ್ಷಣೆ. ಈ ರಕ್ಷಣೆಗೆ ಸರ್ಕಾರ ಇವತ್ತು ಹೇಳಿದೆ, ಮತ್ತೆ ನಮಗೆ ಮೌಖಿಕವಾಗಿ ಹೇಳಿದೆ, ನಾವು ಇದ್ದೇವೆ ಅನ್ನೋದ ಮೇಲೆ ಇದ್ದೇವೆ, ನಾವು ಈ ಕೂಡಲೇ ಬರ್ತಾ ಇದ್ದೇವೆ ಮಂಗಳೂರಿಗೆ ಅಂತ ಹೇಳ್ಕೊಂಡು. ಆದ್ದರಿಂದಾಗಿ ನಾನು ಸರ್ಕಾರ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಂಜೆ ಮೇಲೆ ಸಂಜೆಗೆ ನಾವು ನಿರ್ಧಾರ ಕೈಗೊಳ್ತೇವೆ.
ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆ ಭಾಳ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿದೆ. ನಮ್ಮ ರಹಿಮಾನ್ರವರ ಕೊಲೆಯಿಂದಾಗಿ ಬಹಳ ಮುಸ್ಲಿಂ ಸಮುದಾಯದ ಯುವಕರೆಲ್ಲ ಬಹಳ ಬೇಸರದಲ್ಲಿದ್ದಾರೆ ಮತ್ತು ಉದ್ರೇಕದಲ್ಲಿದ್ದಾರೆ. ಎಲ್ಲರನ್ನೂ ಕೂಡ ಈಗ ನಾವು ಮುಸ್ಲಿಂ ಮುಖಂಡರು, ನಾನು, ಶಾವಿಲ್ ಹಮೀದು, ಎಮ್ ಎಸ್ ಮಹಮ್ಮದೆಲ್ಲ ಸೇರಿಕೊಂಡು ಅವರಿಗೆಲ್ಲ ಸಮಾಧಾನ ಹೇಳಿ ಎಲ್ಲರನ್ನೂ ಶಾಂತಿಯುತವಾಗಿ ನಮ್ಮ ಜಿಲ್ಲೆಯಲ್ಲಿ ಶಾಂತಿಯನ್ನು ಕಾಪಾಡಲಿಕ್ಕೆ ಸಹಕರಿ ಸಹಕರಿಸಬೇಕಂತ ಕೇಳಿಕೊಂಡಿದ್ದೇವೆ. ಅದಕ್ಕೆ ಪೂರಕವಾಗಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಒಪ್ಪಿಕೊಂಡಿದ್ದಾರೆ. ಆದ್ದರಿಂದ ಈ ಜಿಲ್ಲೆಯಲ್ಲಿ ಶಾಂತಿಯನ್ನು ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಪಕ್ಷಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ಶಾಂತಿಯನ್ನು ಕಾಪಾಡಿದರೆ ಮಾತ್ರ ಜಿಲ್ಲೆಯ ಅಭಿವೃದ್ಧಿ ಸಾಧ್ಯ ಎಂಬುದನ್ನು ಎಲ್ಲರೂ ಮನಗಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಬಗ್ಗೆ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ನಾನು ಮಾಧ್ಯಮದ ಮೂಲಕ ಮ ಸಾರ್ವಜನಿಕರಲ್ಲಿ ನನ್ನ ವಿನಂತಿ ಏನಂತ ಹೇಳಿದರೆ, ಯಾವುದೇ ಅಶಾಂತಿಗೆ ಪೂರಕವಾದ ವ್ಯಕ್ತಿಗಳು ಉದ್ರೇಕಕಾರಿ ಭಾಷಣ ಮಾಡಿದರೆ ಅದನ್ನು ತಕ್ಷಣ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಆ್ಯಕ್ಷನನ್ನು ತೀಕ್ಷ್ಣವಾಗಿ ತೆಗೆದುಕೊಳ್ಳುವಂತೆ ಸಹಕರಿಸಬೇಕು. ಅದರಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಹಿಂದೆ ಬೀಳುವುದಿಲ್ಲ ಎಂಬ ವಿಶ್ವಾಸ ನಮಗಿದೆ. ಆದ್ದರಿಂದ ಮುಖ್ಯ ಜಿಲ್ಲೆಯ ಅಭಿವೃದ್ಧಿ, ರಾಜ್ಯದಲ್ಲಿ ಶಾಂತಿ, ರಾಜ್ಯದ ಅಭಿವೃದ್ಧಿ ಆಗಬೇಕಿದ್ದರೆ ಎಲ್ಲ ಧರ್ಮದವರು, ಎಲ್ಲ ವರ್ಗದವರು ಕೂಡ ಸೇರಿಕೊಂಡು ಒಂದೇ ಮನಸ್ಸಿನಿಂದ ಸಹಬಾಳ್ವೆ ಮಾಡುವಂಥ ಅವಕಾಶಕ್ಕೆ ನಾವೆಲ್ಲ ಸ್ಪಂದನ ಬೇಡಬೇಕಾದ್ದು ನಮ್ಮ ಕರ್ತವ್ಯ. ಇವತ್ತು ಪತ್ರಿಕಾ ಮಾಧ್ಯಮದ ಮೂಲಕ ಕೂಡ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡುವುದು ಏನಂತ ಹೇಳಿದರೆ, ನಾವು ಜಿಲ್ಲೆಯ ಅಭಿವೃದ್ಧಿಗಾಗಿ, ಜಿಲ್ಲೆಯ ಶಾಂತಿಗಾಗಿ ಎಲ್ಲರೂ ಪರಸ್ಪರ ಕೈಜೋಡಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇನೆ.
ಪಕ್ಷದಿಂದ ಯಾರು ರಾಜೀನಾಮೆ ಕೊಟ್ಟಿದ್ದಾರಾ?
ಈಗಾಗಲೇ ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ನಾವೆಲ್ಲ ಅವರಿಗೆ ಸಮಾಧಾನ ಹೇಳಿದ್ದೇವೆ, ರಾಜೀನಾಮೆ ಕೊಡುವುದು ಬೇಡ, ಯಾವುದೇ ಸಮಸ್ಯೆಗೆ ರಾಜೀನಾಮೆ ಸೂಕ್ತ ಪರಿಹಾರ ಅಲ್ಲ. ಎಲ್ಲರೂ ಕೂಡ ಪಕ್ಷದಲ್ಲಿ ಇದ್ದುಕೊಂಡು ಪಕ್ಷದಲ್ಲಿ ಮುಖಾಂತರ, ಇವತ್ತು ನಮ್ಮ ಪಕ್ಷದ ಸರ್ಕಾರ ಇರುವುದರಿಂದ ಸರ್ಕಾರಕ್ಕೆ ಒತ್ತಡವನ್ನು ಪಕ್ಷದ ಮೂಲಕ ತರಬೇಕಂತ ನಾವು ವಿನಂತಿ ಮಾಡಿದ್ದೇವೆ. ಅದಕ್ಕೆ ಎಲ್ಲರೂ ಒಪ್ಪಿದ್ದಾರೆ.
ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಇದಾಗ್ತದೆ ಅಲ್ಲ,
ಆಗ್ತಾ ಇದೆ. ಕೆಲವರು ರಾಜೀನಾಮೆ ಕೂಡ ಪತ್ರ ಸಲ್ಲಿಸ್ತೇನೆ ಅಂತ ಹೇಳಿದರೆ, ಆದರೂ ಯಾವುದನ್ನು ಸ್ವೀಕಾರ ನಾವು ಮಾಡುವುದಿಲ್ಲ, ಮಾಡಿ ಮಾಡಬೇಡಿ ಅಂತ ಹೇಳಿದ್ದೇವೆ ನಾವು ಸಂಬಂಧಪಟ್ಟವರಿಗೆ.
ಸರ್, ಈಗಾಗಲೇ ಮೊನ್ನೆ ಹೌದು, ಅದು
ಕರೆಯಿರುವಂಥದ್ದು.
ನೋಡಿ, ವೈಫಲ್ಯ ಅಲ್ಲ, ವೈಫಲ್ಯ ಅಲ್ಲ, ಖಂಡಿತ.
ವೈಫಲ್ಯವಾ?
ಯಾವುದಕ್ಕೆ ಇಂಥದ್ದು ದುಡುಕಿನ ನಿರ್ಧಾರ ಕೈಗೊಳ್ಳಲಿಕ್ಕೆ ಆಗುವುದಿಲ್ಲ. ಇಂತಹ ಶಾಂತಿಯ ವಾತಾವರಣ ತರಬೇಕಿದ್ದರೆ ಬಹಳಷ್ಟು ಆಲೋಚನೆ ಮಾಡಿ ಎಲ್ಲರ ಹತ್ತಿರ ಸಹಮತವನ್ನು ಪಡೆದುಕೊಂಡು ಮಾಡಬೇಕಾಗ್ತದೆ. ಅವಸ ಅವಸರವಾಗಿ ಯಾವುದೇ ಕಾರ್ಯಕ್ರಮ ತೆಕ್ಕೊಂಡ್ರೆ ಅದು ಸಕ್ಸಸ್ ಆಗುವುದಿಲ್ಲ. ಇದು ನನ್ನ ಅನುಭವದ ಮಾತು. ನಾನು ಜಿಲ್ಲಾ ಕಾಂಗ್ರೆಸ್ಸಿನಲ್ಲಿ ಈಗ ಉಪಾಧ್ಯಕ್ಷನಾಗಿದ್ದೇನೆ, ಹಿಂದೆ ಅಧ್ಯಕ್ಷನಾಗಿದ್ದೆ,
ಮೂಡ ಮಾಜಿ.
ಮೂಡ ಮಾಜಿ ಅಧ್ಯಕ್ಷನಾಗಿದ್ದೆ.